ನಮ್ಮ ಬದುಕಿನಲ್ಲಿ ನಮ್ಮನ್ನು ಹೆಚ್ಚು ಹೆಚ್ಚು ಹಿಂದಕ್ಕೆ ತಳ್ಳುವಂತಹದ್ದು ಉದ್ವೇಗ. ಕೃಷ್ಣ ಮಾತಿನ ತಪಸ್ಸಿನ ಕುರಿತಾಗಿ ಹೇಳ್ತಾ, ವಾಂಗ್ಮಯಂ ತಪ ಉಚ್ಯತೆ ಸ್ವಾಧ್ಯಾಯಾಭ್ಯಸನಂ ಚೈವ ವಾಂಗ್ಮಯಂ ತಪ ಉಚ್ಯತೆ ಅನುದ್ವೇಗಕರಂ ವಾಕ್ಯಂ ಸತ್ಯಂ ಪ್ರಿಯಹಿತಂಚ ಯತ್ ಸ್ವಾಧ್ಯಾಯಾಭ್ಯಸನಂ ಚೈವ ವಾಂಗ್ಮಯಂ ತಪ ಉಚ್ಯತೆ. ಯಸ್ಮಾನ್ನೋ ದ್ವಿಜತೆ ಲೋಕೋ ಲೋಕಾನ್ನೋ ದ್ವಿಜತೆ ಚ ಯಃ. ಒಬ್ಬ ವ್ಯಕ್ತಿ ಇನ್ನೊಬ್ಬನನ್ನು ಉದ್ವೇಗಕ್ಕೆ ಒಳಪಡಿಸುವುದಾಗಲಿ ಅಥವಾ ತಾನು ಇನ್ನೊಬ್ಬರ ಮಾತಿನಿಂದ ಉದ್ವೇಗಕ್ಕೊಳಗಾಗುವುದಾಗಲಿ ಆಗದೇ ಇರುವುದೇ ಮಾತಿನ ತಪಸ್ಸು. ಅನುದ್ವೇಗಕರಂ ವಾಕ್ಯಂ. ಉದ್ವೇಗ ಅಂದಾಗ ಟೆನ್ಸ್ ಆಗುವುದೊಂದಾಗಿರ್ಬೋದು, ಸಿಟ್ಟಿಗೊಳಪಡಿಸುವುದಿರಬಹುದು. ಇನ್ನೊಬ್ಬನನ್ನು ಸಿಟ್ಟಿಗೂ ಒಳಪಡಿಸಬಾರ್ದು ನಮ್ಮ ಮಾತು, ನಾವು ಕೂಡ ಸಿಟ್ಟಿಗೊಳಗಾಗುವ ಹಾಗೆ ಆಗಬಾರ್ದು. ಅನುದ್ವೇಗಕರಂ ಅಂದರೆ ನಾವೇ ಉದ್ವೇಗಕ್ಕೊಳಗಾಗಿ ಇನ್ನೊಬ್ಬನನ್ನು ಹುರಿದುಂಬಿಸುವ ನೆಪದಲ್ಲಿ ನಾವೇ ನಮ್ಮನ್ನು ಕಳ್ಕೊಂಡು ಬಿಟ್ಟರೆ ಮಾತಿನ ತಪಸ್ಸು ಹೋಯಿತು. ಮಾತಿನ ತಪಸ್ಸು ಯಾವುದು ಅಂದರೆ ಉದ್ವೇಗಕ್ಕೊಳಗಾಗದಿರುವುದು, ಇನ್ನೊಬ್ಬನನ್ನು ಉದ್ವೇಗಕ್ಕೊಳಗಾಗುವಂತೆ ಮಾತನಾಡದಿರುವುದು.